Ballari Darshan Ballari ಜೈಲಿಗೆ ಶಿಫ್ಟ್ ಆಗೋದು ಪಕ್ಕಾನ. ರಾಜ್ಯಾತಿಥ್ಯಕ್ಕೆ ಸಜ್ಜಾದ್ರ ಬಳ್ಳಾರಿ ಜೈಲು ಸಿಬ್ಬಂದಿ. ಬಳ್ಳಾರಿ ಜೈಲು ಗೇಟ್ಗೆ ದಿಢೀರಂತ ಶೀಟ್ ಅಳವಡಿಕೆ ಅನುಮಾನಕ್ಕೆ ಇದೀಗ ಸಾಕಷ್ಟು ಕಾರಣವಾಗ್ತಾ ಇದೆ. ಜೈಲು ಸಿಬ್ಬಂದಿ ನಡೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದರೂ ಕೂಡ ಎಚ್ಚೆತ್ತುಕೊಳ್ಳಿರುವ ಸಿಬ್ಬಂದಿ. ಇನ್ನು ಜೈಲಿನ ಗೋಡೆ ಎತ್ತರ ಕೂಡ ದಿಢೀರಂತ ಏರಿಕೆ ಮಾಡಲಾಗಿದ್ದು ಹತ್ತು ಅಡಿ ಏರಿಕೆಗೆ ಇದೀಗ ಹಲವು ಅನುಮಾನ ಮೂಡಿಸಿದೆ ಈಗ ಜೈಲಾಧಿಕಾರಿಗಳ ಈ ನಡೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಆಗ್ಬೇಕಾ ಅಥವಾ ಬೇಡ ಅನ್ನುವುದರ ಕುರಿತು ಇವತ್ತು ಫಿಫ್ಟಿ ಸೆವೆನ್ ಸಿಟಿ ಕೋರ್ಟ್ ನಲ್ಲಿ ಮಹತ್ವದ ಒಂದು ವಿಚಾರಣೆ ನಡೆದಿರ್ತಕ್ಕಂಥದ್ದು. ಅದರ ಆದೇಶ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಹೊರಬೀಳಲಿಕ್ಕಿದೆ. ಬಹುತೇಕ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ದರ್ಶನ್ ಅನ್ನ ಶಿಫ್ಟ್ ಮಾಡಬಹುದು ಅನ್ನುವ ಒಂದು ಎಲ್ಲರ ನಿರೀಕ್ಷೆ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನ ಈ ಹಿಂದೆ ದರ್ಶನ್ ಸ್ವೀಕರಿಸಿದ್ರು. ಹೀಗಾಗಿ ಸುಪ್ರೀಂ ಕೋರ್ಟ್ ಕೂಡ ಆ ವಿಚಾರದಲ್ಲಿ ಒಂದಷ್ಟು ಟೀಕೆಯನ್ನ ಮಾಡಿತ್ತು. ಈಗ ದರ್ಶನ್ಗೆ ಯಾವುದೇ ರೀತಿಯಾದ ಸವಲತ್ತುಗಳನ್ನ ಕೊಡಬಾರ್ದು, ಕಟ್ಟುನಿಟ್ಟಾಗಿ ಜೈಲಿನ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಷರತ್ತುಗಳನ್ನ ವಿಧಿಸಿರ್ತಕ್ಕಂಥದ್ದು. ಹೀಗಾಗಿ ಮತ್ತೆ ದರ್ಶನ್ ಅವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಮಾಡುವಂತಹ ಒಂದು ಆದೇಶ ಬರುವ ನಿರೀಕ್ಷೆ ಇರ್ತಕ್ಕಂಥದ್ದು. ನಾನೀಗ ಬಳ್ಳಾರಿ ಸೆಂಟ್ರಲ್ ಜೈಲಿನ ಮುಂಭಾಗ ಇದ್ದೇನೆ. ಇದೇ ಜೈಲಿನಲ್ಲಿ ದರ್ಶನ್ ಕಳೆದ ಅಂದ್ರೆ ಹಿಂದೆ ಮೊದಲ ಬಾರಿ ಅರೆಸ್ಟ್ ಆದಾಗ ಜೈಲಿನಲ್ಲಿ ಇದ್ರು. ಅಂದ್ರೆ ಪರಪ್ಪನ ಅಗ್ರಹಾರದಿಂದ ಆ ಬಳಿಕ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದಿದ್ರು. ಇದೇ ಜೈಲಿನಲ್ಲಿ ಸುಮಾರು ಅರವತ್ಮೂರು ದಿನಗಳ ಕಾಲ ದರ್ಶನ್ ಇದ್ರು. ಆ ಬಳಿಕ ಬೇಲ್ ಅನ್ನ ಪಡೆದು ಹೊರಗಡೆ ಹೋಗಿದ್ರು. ಈಗ ಸುಪ್ರೀಂ ಕೋರ್ಟ್ ಬೇಲ್ ಅನ್ನ ರದ್ದು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೆ ದರ್ಶನ್ ಬಂದಿಯಾಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ದರ್ಶನ್ ಏನು ವಿರೋಧವಾಗಿರ್ತಕ್ಕಂಥ ಲಾಯರ್, ಅಂದ್ರೆ ವಿರೋಧವಾಗಿ ಅನ್ನೋದಕ್ಕಿಂತ ರೇಣುಕಾಸ್ವಾಮಿ ಪ್ರಕರಣವನ್ನ ಹ್ಯಾಂಡಲ್ ಮಾಡ್ತಾ ಇರ್ತಕ್ಕಂಥ ಎಸ್ ಪಿ ಪಿ ಅವರು, ಜೊತೆಗೆ ಬಂದಿಖಾನೆ ಇಲಾಖೆ, ಇವರೆಲ್ಲರೂ ಕೂಡ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಬಾರ್ದು, ಅವರನ್ನ ಮತ್ತೆ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಕಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಒಂದಷ್ಟು ಕೋರ್ಟ್ಗೆ ಮನವಿಯನ್ನು ಸಲ್ಲಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿಚಾರಣೆ ನಡೆದಿದೆ. ಅದರ ಆದೇಶ ಇವತ್ತು ಹೊರಬೀಳಲಿಕ್ಕಿದೆ. ದರ್ಶನ್ ಪರ ವಕೀಲರು ಅದಕ್ಕೆ ಆಕ್ಷೇಪವನ್ನ ಎತ್ತಿರ್ತಕ್ಕಂಥದ್ದು ಒಂದೆಡೆ ಆದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದರ ಆದೇಶ ಬರುತ್ತೆ. ಮತ್ತೊಂದು ದೃಶ್ಯದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡಬಹುದು ಬಳ್ಳಾರಿ ಸೆಂಟ್ರಲ್ ಜೈಲಿನ ಗೋಡೆಗಳು ಎತ್ತರವಾಗಿರ್ತಕ್ಕ ಎತ್ತರವಾಗಿರ್ತಕ್ಕಂಥದ್ದು. ಅಂದ್ರೆ ಈ ಮೊದಲು ಹತ್ತು ಅಡಿ ಇದ್ದ ಗೋಡೆಗಳು ಈಗ ಇಪ್ಪತ್ತು ಅಡಿಯಷ್ಟು ಎತ್ತರಕ್ಕೆ ಆಗಿರ್ತಕ್ಕಂಥದ್ದು. ಈ ಹಿಂದೆ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿದ್ದಾಗ ಆರಾಮವಾಗಿ ದರ್ಶನ್ ಅವರನ್ನ ನೋಡಬಹುದಾಗಿತ್ತು. ಆದ್ರೆ ಈಗ ಅದು ಸಾಧ್ಯವಿಲ್ಲ. ಅವರ ಅಭಿಮಾನಿಗಳು ಕೂಡ ಜೈಲಿನ ಮುಂಭಾಗ ಬಂದು ಕಳೆದ ಬಾರಿ ನೋಡ್ತಾ ಇದ್ರು. ಆದ್ರೆ ಈಗ ಅದು ಸಾಧ್ಯ ಇಲ್ಲದೆ ಇರತಕ್ಕಂತ ಮಾತು. ಒಟ್ಟಾರೆಯಾಗಿ ಹೇಳೋದಾದ್ರೆ ಸಂಪೂರ್ಣವಾಗಿ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ದರ್ಶನ್ ಏನಾದ್ರೂ ಬಂದ್ರೆ ಮತ್ತೆ ಹಿಂದೆ ಏನೆಲ್ಲ ಇದು ಒಂದು ವ್ಯವಸ್ಥಿತವಾದ ಒಂದು ವ್ಯವಸ್ಥೆಯನ್ನ ಮಾಡಿದ್ರು, ಅದೇ ವ್ಯವಸ್ಥೆಯಲ್ಲಿ ಅಂದ್ರೆ ದರ್ಶನ್ಗೆ ಏನು ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ ಇಡಬಹುದು ಇಡಬಹುದು ಜೊತೆಗೆ ಅವರನ್ನ ಅವರು ಪ್ರತ್ಯೇಕ ಕೋಣೆಯಲ್ಲಿ ಇರಿಸ್ತಕ್ಕಂಥದ್ದು, ಜೊತೆಗೆ ಸಿಸಿ ಕ್ಯಾಮೆರಾವನ್ನ ಅಳವಡಿಸಿ ಅವರಿಗೆ ತೀವ್ರವಾಗಿ ನಿಗಾವನ್ನ ವಹಿಸ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಅದೆಲ್ಲವೂ ಕೂಡ ಇವತ್ತು ಕೋರ್ಟ್ನ ಆದೇಶದ ಮೇಲೆ ನಿರ್ಧಾರವಾಗುತ್ತೆ. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, Republic Kannada.
Ballari Darshan Ballari ಜೈಲಿಗೆ ಶಿಫ್ಟ್ ಆಗೋದು ಪಕ್ಕಾನ. ರಾಜ್ಯಾತಿಥ್ಯಕ್ಕೆ ಸಜ್ಜಾದ್ರ ಬಳ್ಳಾರಿ ಜೈಲು ಸಿಬ್ಬಂದಿ. ಬಳ್ಳಾರಿ ಜೈಲು ಗೇಟ್ಗೆ ದಿಢೀರಂತ ಶೀಟ್ ಅಳವಡಿಕೆ ಅನುಮಾನಕ್ಕೆ ಇದೀಗ ಸಾಕಷ್ಟು ಕಾರಣವಾಗ್ತಾ ಇದೆ. ಜೈಲು ಸಿಬ್ಬಂದಿ ನಡೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದರೂ ಕೂಡ ಎಚ್ಚೆತ್ತುಕೊಳ್ಳಿರುವ ಸಿಬ್ಬಂದಿ. ಇನ್ನು ಜೈಲಿನ ಗೋಡೆ ಎತ್ತರ ಕೂಡ ದಿಢೀರಂತ ಏರಿಕೆ ಮಾಡಲಾಗಿದ್ದು ಹತ್ತು ಅಡಿ ಏರಿಕೆಗೆ ಇದೀಗ ಹಲವು ಅನುಮಾನ ಮೂಡಿಸಿದೆ ಈಗ ಜೈಲಾಧಿಕಾರಿಗಳ ಈ ನಡೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಆಗ್ಬೇಕಾ ಅಥವಾ ಬೇಡ ಅನ್ನುವುದರ ಕುರಿತು ಇವತ್ತು ಫಿಫ್ಟಿ ಸೆವೆನ್ ಸಿಟಿ ಕೋರ್ಟ್ ನಲ್ಲಿ ಮಹತ್ವದ ಒಂದು ವಿಚಾರಣೆ ನಡೆದಿರ್ತಕ್ಕಂಥದ್ದು. ಅದರ ಆದೇಶ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಹೊರಬೀಳಲಿಕ್ಕಿದೆ. ಬಹುತೇಕ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ದರ್ಶನ್ ಅನ್ನ ಶಿಫ್ಟ್ ಮಾಡಬಹುದು ಅನ್ನುವ ಒಂದು ಎಲ್ಲರ ನಿರೀಕ್ಷೆ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನ ಈ ಹಿಂದೆ ದರ್ಶನ್ ಸ್ವೀಕರಿಸಿದ್ರು. ಹೀಗಾಗಿ ಸುಪ್ರೀಂ ಕೋರ್ಟ್ ಕೂಡ ಆ ವಿಚಾರದಲ್ಲಿ ಒಂದಷ್ಟು ಟೀಕೆಯನ್ನ ಮಾಡಿತ್ತು. ಈಗ ದರ್ಶನ್ಗೆ ಯಾವುದೇ ರೀತಿಯಾದ ಸವಲತ್ತುಗಳನ್ನ ಕೊಡಬಾರ್ದು, ಕಟ್ಟುನಿಟ್ಟಾಗಿ ಜೈಲಿನ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಷರತ್ತುಗಳನ್ನ ವಿಧಿಸಿರ್ತಕ್ಕಂಥದ್ದು. ಹೀಗಾಗಿ ಮತ್ತೆ ದರ್ಶನ್ ಅವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಮಾಡುವಂತಹ ಒಂದು ಆದೇಶ ಬರುವ ನಿರೀಕ್ಷೆ ಇರ್ತಕ್ಕಂಥದ್ದು. ನಾನೀಗ ಬಳ್ಳಾರಿ ಸೆಂಟ್ರಲ್ ಜೈಲ್ನ ಮುಂಭಾಗ ಇದ್ದೇನೆ. ಇದೇ ಜೈಲ್ನಲ್ಲಿ ದರ್ಶನ್ ಕಳೆದ ಅಂದ್ರೆ ಹಿಂದೆ ಮೊದಲ ಬಾರಿ ಅರೆಸ್ಟ್ ಆದಾಗ ಜೈಲ್ನಲ್ಲಿ ಇದ್ರು. ಅಂದ್ರೆ ಪರಪ್ಪನ ಅಗ್ರಹಾರದಿಂದ ಆ ಬಳಿಕ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದಿದ್ರು. ಇದೇ ಜೈಲ್ನಲ್ಲಿ ಸುಮಾರು ಅರವತ್ಮೂರು ದಿನಗಳ ಕಾಲ ದರ್ಶನ್ ಇದ್ರು. ಆ ಬಳಿಕ ಬೇಲ್ ಅನ್ನ ಪಡೆದು ಹೊರಗಡೆ ಹೋಗಿದ್ರು. ಈಗ ಸುಪ್ರೀಂ ಕೋರ್ಟ್ ಬೇಲ್ ಅನ್ನ ರದ್ದು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೆ ದರ್ಶನ್ ಬಂದಿಯಾಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ದರ್ಶನ್ ಏನು ವಿರೋಧವಾಗಿರ್ತಕ್ಕಂಥ ಲಾಯರ್, ಅಂದ್ರೆ ವಿರೋಧವಾಗಿ ಅನ್ನೋದಕ್ಕಿಂತ ರೇಣುಕಾಸ್ವಾಮಿ ಪ್ರಕರಣವನ್ನ ಹ್ಯಾಂಡಲ್ ಮಾಡ್ತಾ ಇರ್ತಕ್ಕಂಥ ಎಸ್ ಪಿ ಪಿ ಅವರು, ಜೊತೆಗೆ ಬಂದಿಖಾನೆ ಇಲಾಖೆ, ಇವರೆಲ್ಲರೂ ಕೂಡ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಬಾರ್ದು, ಅವರನ್ನ ಮತ್ತೆ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಕಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಒಂದಷ್ಟು ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿಚಾರಣೆ ನಡೆದಿದೆ. ಅದರ ಆದೇಶ ಇವತ್ತು ಹೊರಬೀಳಲಿಕ್ಕಿದೆ. ದರ್ಶನ್ ಪರ ವಕೀಲರು ಅದಕ್ಕೆ ಆಕ್ಷೇಪವನ್ನ ಎತ್ತಿರ್ತಕ್ಕಂಥದ್ದು ಒಂದೆಡೆ ಆದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದರ ಆದೇಶ ಬರುತ್ತೆ. ಮತ್ತೊಂದು ದೃಶ್ಯದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡಬಹುದು ಬಳ್ಳಾರಿ ಸೆಂಟ್ರಲ್ ಜೈಲಿನ ಗೋಡೆಗಳು ಎತ್ತರವಾಗಿರ್ತಕ್ಕ ಎತ್ತರವಾಗಿರ್ತಕ್ಕಂಥದ್ದು. ಅಂದ್ರೆ ಈ ಮೊದಲು ಹತ್ತು ಅಡಿ ಇದ್ದ ಗೋಡೆಗಳು ಈಗ ಇಪ್ಪತ್ತು ಅಡಿಯಷ್ಟು ಎತ್ತರಕ್ಕೆ ಆಗಿರ್ತಕ್ಕಂಥದ್ದು. ಈ ಹಿಂದೆ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿದ್ದಾಗ ಆರಾಮವಾಗಿ ದರ್ಶನ್ ಅವರನ್ನ ನೋಡಬಹುದಾಗಿತ್ತು. ಆದ್ರೆ ಈಗ ಅದು ಸಾಧ್ಯವಿಲ್ಲ. ಅವರ ಅಭಿಮಾನಿಗಳು ಕೂಡ ಜೈಲಿನ ಮುಂಭಾಗ ಬಂದು ಕಳೆದ ಬಾರಿ ನೋಡ್ತಾ ಇದ್ರು. ಆದ್ರೆ ಈಗ ಅದು ಸಾಧ್ಯ ಇಲ್ಲದೆ ಇರತಕ್ಕಂತ ಮಾತು. ಒಟ್ಟಾರೆಯಾಗಿ ಹೇಳೋದಾದ್ರೆ ಸಂಪೂರ್ಣವಾಗಿ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ದರ್ಶನ್ ಏನಾದ್ರೂ ಬಂದ್ರೆ ಮತ್ತೆ ಹಿಂದೆ ಏನೆಲ್ಲ ಇದು ಒಂದು ವ್ಯವಸ್ಥಿತವಾದ ಒಂದು ವ್ಯವಸ್ಥೆಯನ್ನ ಮಾಡಿದ್ರು, ಅದೇ ವ್ಯವಸ್ಥೆಯಲ್ಲಿ ಅಂದ್ರೆ ದರ್ಶನ್ಗೆ ಏನು ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ ಇಡಬಹುದು ಇಡಬಹುದು ಜೊತೆಗೆ ಅವರನ್ನ ಅವರು ಪ್ರತ್ಯೇಕ ಕೋಣೆಯಲ್ಲಿ ಇರಿಸ್ತಕ್ಕಂಥದ್ದು, ಜೊತೆಗೆ ಸಿಸಿ ಕ್ಯಾಮೆರಾವನ್ನ ಅಳವಡಿಸಿ ಅವರಿಗೆ ತೀವ್ರವಾಗಿ ನಿಗಾವನ್ನ ವಹಿಸ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಅದೆಲ್ಲವೂ ಕೂಡ ಇವತ್ತು ಕೋರ್ಟ್ನ ಆದೇಶದ ಮೇಲೆ ನಿರ್ಧಾರವಾಗುತ್ತೆ. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, Republic Kannada.
Ballari Darshan Ballari ಜೈಲಿಗೆ ಶಿಫ್ಟ್ ಆಗೋದು ಪಕ್ಕಾನ. ರಾಜ್ಯಾತಿಥ್ಯಕ್ಕೆ ಸಜ್ಜಾದ್ರ ಬಳ್ಳಾರಿ ಜೈಲು ಸಿಬ್ಬಂದಿ. ಬಳ್ಳಾರಿ ಜೈಲು ಗೇಟ್ಗೆ ದಿಢೀರಂತ ಶೀಟ್ ಅಳವಡಿಕೆ ಅನುಮಾನಕ್ಕೆ ಇದೀಗ ಸಾಕಷ್ಟು ಕಾರಣವಾಗ್ತಾ ಇದೆ. ಜೈಲು ಸಿಬ್ಬಂದಿ ನಡೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದರೂ ಕೂಡ ಎಚ್ಚೆತ್ತುಕೊಳ್ಳಿರುವ ಸಿಬ್ಬಂದಿ. ಇನ್ನು ಜೈಲಿನ ಗೋಡೆ ಎತ್ತರವೂ ಕೂಡ ದಿಢೀರಂತ ಏರಿಕೆ ಮಾಡಲಾಗಿದ್ದು ಹತ್ತು ಅಡಿ ಏರಿಕೆಗೆ ಇದೀಗ ಹಲವು ಅನುಮಾನ ಮೂಡಿಸಿದೆ ಈಗ ಜೈಲಾಧಿಕಾರಿಗಳ ಈ ನಡೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಆಗ್ಬೇಕಾ ಅಥವಾ ಬೇಡ ಅನ್ನುವುದರ ಕುರಿತು ಇವತ್ತು ಫಿಫ್ಟಿ ಸೆವೆನ್ ಸಿಟಿ ಕೋರ್ಟ್ ನಲ್ಲಿ ಮಹತ್ವದ ಒಂದು ವಿಚಾರಣೆ ನಡೆದಿರ್ತಕ್ಕಂಥದ್ದು. ಅದರ ಆದೇಶ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಹೊರಬೀಳಲಿಕ್ಕಿದೆ. ಬಹುತೇಕ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ದರ್ಶನ್ ಅನ್ನ ಶಿಫ್ಟ್ ಮಾಡಬಹುದು ಅನ್ನುವ ಒಂದು ಎಲ್ಲರ ನಿರೀಕ್ಷೆ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನ ಈ ಹಿಂದೆ ದರ್ಶನ್ ಸ್ವೀಕರಿಸಿದ್ರು. ಹೀಗಾಗಿ ಸುಪ್ರೀಂ ಕೋರ್ಟ್ ಕೂಡ ಆ ವಿಚಾರದಲ್ಲಿ ಒಂದಷ್ಟು ಟೀಕೆಯನ್ನ ಮಾಡಿತ್ತು. ಈಗ ದರ್ಶನ್ಗೆ ಯಾವುದೇ ರೀತಿಯಾದ ಸವಲತ್ತುಗಳನ್ನ ಕೊಡಬಾರ್ದು, ಕಟ್ಟುನಿಟ್ಟಾಗಿ ಜೈಲಿನ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಷರತ್ತುಗಳನ್ನ ವಿಧಿಸಿರ್ತಕ್ಕಂಥದ್ದು. ಹೀಗಾಗಿ ಮತ್ತೆ ದರ್ಶನ್ ಅವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಮಾಡುವಂತಹ ಒಂದು ಆದೇಶ ಬರುವ ನಿರೀಕ್ಷೆ ಇರ್ತಕ್ಕಂಥದ್ದು. ನಾನೀಗ ಬಳ್ಳಾರಿ ಸೆಂಟ್ರಲ್ ಜೈಲ್ನ ಮುಂಭಾಗ ಇದ್ದೇನೆ. ಇದೇ ಜೈಲ್ನಲ್ಲಿ ದರ್ಶನ್ ಕಳೆದ ಅಂದ್ರೆ ಹಿಂದೆ ಮೊದಲ ಬಾರಿ ಅರೆಸ್ಟ್ ಆದಾಗ ಜೈಲ್ನಲ್ಲಿ ಇದ್ರು. ಅಂದ್ರೆ ಪರಪ್ಪನ ಅಗ್ರಹಾರದಿಂದ ಆ ಬಳಿಕ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದಿದ್ರು. ಇದೇ ಜೈಲಿನಲ್ಲಿ ಸುಮಾರು ಅರವತ್ಮೂರು ದಿನಗಳ ಕಾಲ ದರ್ಶನ್ ಇದ್ರು. ಆ ಬಳಿಕ ಬೇಲ್ ಅನ್ನ ಪಡೆದು.